ಬನ್ನಿ, ಇಲ್ಲೊಂದು ಆಲೂಗಡ್ಡೆ ಅಂತೆ ಬಳ್ಳಿನಲ್ಲಿ ಬೆಳೆಯುವಂತದ್ದು, ಅದ್ರ ಬಗ್ಗೆ ನಾವು ಸ್ವಲ್ಪ ವಿವರಣೆ ಕೇಳೋಣ, ಏನ್ ಹೇಳ್ತಾರೆ ನೋಡೋಣ, ಆಯ್ತಾ?
ಸರ್ ಹೌದು, ಇದು
ಬನ್ನಿ ನೋಡೋಣ ಏನ್ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ವಿವರಣೆ ಕೊಡ್ತೀರಾ?
ಮೇಡಮ್, ಇದಕ್ಕೆ ಕನ್ನಡದಲ್ಲಿ ಬಳ್ಳಿ ಆಲೂಗಡ್ಡೆ ಅಂತ ಹೇಳ್ತಾರೆ, English ಅಲ್ಲಿ ಏರ್ ಪೊಟ್ಯಾಟೊ ಅಂತೀವಿ.
Okay okay
ಇದಕ್ಕೆ ಬೇರೆ ಬೇರೆ ಹೆಸರೆಲ್ಲ ಕೂಗ್ತಾರೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರು ಹೇಳ್ತಾರೆ. ಕೆಲವರು ಏರಿಯಲ್ ಪೊಟ್ಯಾಟೊ ಅಂತಾರೆ, ಕೆಲವರು ಕಿಡ್ನಿ ಪೊಟ್ಯಾಟೊ ಅಂತಾನು ಕೆಲವು ಕಡೆ ಹೇಳ್ತಾರೆ.
okay okay
ಇದಕ್ಕೆ ಇದು ಸೇರಿರೋದು ಸೈಂಟಿಫಿಕಲಿ ಡಯಾಸ್ಕೋರಿಯಾ ಫ್ಯಾಮಿಲಿಗೆ.
okay. ಇದು ಪೊಟ್ಯಾಟೊ ಫ್ಯಾಮಿಲಿ ಅಲ್ವಾ?
ಇದೇನಂದ್ರೆ ಇದು ಪೊಟ್ಯಾಟೊ ಫ್ಯಾಮಿಲಿ, ಬಟ್ ಡಯಾಸ್ಕೋರಿಯಾ ಅಂತ ಸೈಂಟಿಫಿಕ್ ನೇಮ್.
ಓಕೆ
ಇದು ಬಳ್ಳಿಯಲ್ಲಿ ಬೀರುತ್ತೆ, like it won't grow underground, it will grow above the ground in an climber.
okay okay
So ಇದಕ್ಕೆ ಸ್ಪೆಷಾಲಿಟಿ ಏನಂದ್ರೆ, ಇದನ್ನ ತಗೊಂಡೋಗಿ ಹಾಗೆ ನಟ್ಕೊಂಡಿದ್ರು ಕೂಡ so ಇದು ಸ್ಪ್ರೌಟ್ ಬರುತ್ತೆ ಇಲ್ಲಿಂದ, ಈ ಜಾಗದಿಂದ ಒಂದು ಸ್ಪ್ರೌಟ್ ಆಗುತ್ತೆ.
okay okay okay.
ಆ ಸ್ಪ್ರೌಟ್ ಆದಾಗ ನಾವು ನೆಡ್ಬೇಕು ಇದನ್ನ.
ಹಾ ಹಾ
ಒಂದ್ 6 ಇಂಚ್ ಅಷ್ಟು ಒಂದು ಹೋಲ್ ತೆಗೆದು ಭೂಮಿಲಿ ಅದನ್ನ ನೆಟ್ರೆ ಇದ್ರಲ್ಲಿ ಬಳ್ಳಿ ಬರುತ್ತೆ.
ಓಕೆ ಹಾ ಹಾ Okay
So that will give you yield in the month of November, December, January.
Okay ಹಾ ಹಾ
February ತನಕ ಈಲ್ಡ್ ಇರುತ್ತೆ. ಫೆಬ್ರವರಿ ಆದ್ಮೇಲೆ ಈಲ್ಡ್ ಸ್ಟಾಪ್ ಆಗುತ್ತೆ.
ಓಕೆ
ಅವಾಗ ಬಳ್ಳಿ ಏನಿರುತ್ತೆ ಅದು ಒಣಗೋಗುತ್ತೆ.
ಹಾ ಹಾ
ಒಣಗೋಗಿ ಮತ್ತೆ ಮಳೆಗಾಲ ಶುರು ಆಗಕ್ಕಿಂತ ಮುಂಚೆ ಮತ್ತೆ ಸ್ಪ್ರೌಟ್ ಬರುತ್ತೆ ಅಲ್ಲಿಂದಾನೆ, ಮತ್ತೆ ಬಳ್ಳಿ ಒಂದ್ ಬರುತ್ತೆ.
ಓಕೆ ಹಾ ಹಾ Okay okay.
You will get the yield again. Same source, you need not to sow it again and again.
ಅಲ್ಲಿಗೆ ಹಾಗಾದ್ರೆ ನಾನ್ ಮೆಸೇಜ್ ಒಂದು ಒಂದು ಮುಗ್ದಾದ್ಮೇಲೆ ನೆಕ್ಸ್ಟ್ ಅಗೇನ್ ನಾನು ಈ ತರ ಹಾಕಿ ಇಲ್ಲ.
ಹಾ, ತಗೊಳ್ಳೋ ಅವಶ್ಯಕತೆ ಇಲ್ಲ ಇಲ್ಲ. The same potato, it will again sprout will happen.
But ಹಾಗಾದ್ರೆ ಮಾರ್ಕೆಟ್ ಕೇಳಿ ಸಿಸ್ಟಮ್ ನಾನು ಈಗ ನೋಡ್ತಾ ಇರೋದು.
ಇಲ್ಲ, actually we are selling this from almost 3-4 years.
ಗೊತ್ತಾಯ್ತು, ಬಟ್ ಎಲ್ಲಿ ಸಹ ಇದ್ರದ್ದು add ಆಗ್ಲಿ ಎಲ್ಲಿಯಾದ್ರೂ ಇದ್ರ ವಿಚಾರ.
We never knew this.
ಇಲ್ಲ, ಅದೇ ಸರ್, ಕೆಲವ್ರು ಗೊತ್ತಿರಲ್ಲ, ಗೊತ್ತಿರೋರ್ಗೆ ಸುಮಾರು ಜನ ಗೊತ್ತಿದೆ. ಆಲ್ಮೋಸ್ಟ್ ನಾನು ಹೇಳಿ ನಮ್ಮಲ್ಲೇ ಒಬ್ರು 150 ರುಪೀಸ್ ಕೆಜಿಗೆ ತಗೊಂಡೋಗಿ ಅವ್ರು ಬೆಳೆಸಿ ಅವ್ರ ಊರಲ್ಲಿ 250 ರೂಪಾಯಿಗೆ ಮಾರ್ತಿದ್ದಾರೆ.
ಸಾಯಿಲ್ ಯಾವ ಯಾವ
ಎನಿ ಸಾಯಲ್ is okay. ಈಗ ನಮ್ಮ ರೈತ ಏನ್ ಬೆಳೆಸಿದ್ದಾರೆ ಅದನ್ನ ಅವರು ಬೇಲಿಯಲ್ಲಿ ಹಾಕಿ ಬೆಳ್ತಿರೋದು. ಇದು ಅವ್ರ ತೋಟದಲ್ಲಿ ಬೇಲಿ ಮಾಡ್ಕೊಂಡಿದ್ದಾರೆ ಫೆನ್ಸ್ ಬರುತ್ತೆ ಪ್ರತಿಯೊಂದು ಸಾಯಿಲಲ್ಲೂ ಬರುತ್ತೆ.
ಕೆಲವು ಸಾಯಿಲ್ ರೆಡ್ ಸಾಯಿಲ್ ಇರ್ತದೆ, ಬ್ಲಾಕ್ ಸಾಯಿಲ್ ಇರ್ತದೆ.
ಸರ್, ಇದು ಹೇಗೆ ನಮ್ಮ ರೈತರಿಗೆ ಅನುಕೂಲ ಆಗತ್ತೆ ಅಂತ?
ರೈತರಿಗೆ ಅನುಕೂಲ ಅಂದ್ರೆ ಯಾವ ತರ ಕೇಳ್ತಿದ್ದೀರಾ
ಅಂದ್ರೆ ಅವರು ಬೆಳೆ ಬೆಳೆದು ಮಾರೋ ಅಂತ ಒಂದು ಸ್ಟೇಜ್ ತನಕ ಅವ್ರಿಗೆ ಹೇಗ್ ಸಪೋರ್ಟ್ ಆಗ್ಬೋದು? ಯಾಕಂದ್ರೆ ಆಲೂಗಡ್ಡೆ ಬೆಳೆ ನಾವು ಬೆಳೆದಿದ್ದು ನೋಡಿದೀವಿ ರೈತರೆಲ್ಲ.
ಮೇಡಮ್? ಈಗ ಅಂದ್ರೆ ಈಗ ನಾನೇನ್ ಹೇಳ್ಬೋದು ಅಂದ್ರೆ, ನಾವು ಹೊರಗಡೆ ರೈತರಿಂದ ಏನು ಪರ್ಚೇಸ್ ಮಾಡಲ್ಲ.
ಇದ್ರ ಬಗ್ಗೆ ನೀವು ಏನ್ ಸಜೆಸ್ಟ್ ಮಾಡ್ತೀರಾ? ಓಕೆ
ಕಾರಣ ಏನಂದ್ರೆ, ನಮ್ಮ NGO ಜೊತೆ ಮತ್ತು ನಮ್ಮ ಸಂಸ್ಥೆ ಜೊತೆ ಸುಮಾರು ಜನ ರೈತರು ಮುಂಚೆಯಿಂದನೂ ವರ್ಕ್ ಮಾಡ್ತಿದ್ದಾರೆ.
ಓಕೆ ಹಾ ಓಕೆ
ಸೊ ನಾವೇನ್ ಮಾಡಿದೀವಿ ಅಂದ್ರೆ, ಅವ್ರಿಗೆ ಒಂದೇ ಒಂದ್ ಪೊಟ್ಯಾಟೊ ತಂದು ಕೊಟ್ಟಿದ್ದು. ಈ ನಮ್ಮ ಒಬ್ಬ ರೈತ ಏನಿದ್ದಾರೆ, ಇವ್ರ ಹೆಸರು ಬಂದು ಕಾಂತರಾಜ ರೆಡ್ಡಿ ಅಂತ, ಮೈಸಂದ್ರ ಅವರು, ಅತ್ತಿಬೆಲೆ ಇವ್ರ ಊರು.
ಓಕೆ ಓಕೆ ಹಾ
ಅವ್ರಿಗೆ ಒಂದೇ ಒಂದ್ ಪೊಟ್ಯಾಟೊ ಕೊಟ್ಟಿದ್ದು ನಮ್ಮ ಫೌಂಡರ್ ಡೈರೆಕ್ಟರ್.
ಹ್ಮ್ ಹ್ಮ್
ಅವ್ರು ಇವತ್ತು ನಮ್ಗೆ ಈ ಲಾಸ್ಟ್ ಇಯರ್ 1.5 ಟನ್ಸ್ ಅಷ್ಟು ಸಪ್ಲೈ ಮಾಡಿದ್ದಾರೆ.
ಓಕೆ
ಈ ಇಯರ್ ಆಗ್ಲೇ 500 kgs ಅಷ್ಟು ಸಪ್ಲೈ ಆಗ್ಬಿಟ್ಟಿದೆ. ಇನ್ 500 kgs is still in the farm.
Okay. ನೀವು ಇದು ನಮ್ಮ ಭಾರತದಲ್ಲಿ ಎಷ್ಟು ಮಟ್ಟಿಗೆ ಇದು ನಮ್ಗೆ ಸಹಕಾರಿ ಆಗ್ಬೋದು ಅಂತ ಹೇಳಿ. ಯಾಕಂತಂದ್ರೆ ಪೊಟ್ಯಾಟೋನ ನಾವು ಅಂದ್ರೆ ಆಲೂಗಡ್ಡೆ ಅನ್ನೋದು ಏನಿದೆ ಅದು ನಮ್ಗೆ ಅಲ್ಲಿ ಎಲ್ಲರಿಗೂ ಗೊತ್ತಿದೆ ಎಷ್ಟು ಮಟ್ಟಿಗೆ ನಾವು ಯೂಸ್ ಮಾಡ್ತೀವಿ ಅಂತ.
ಹೌದು, ಗೊತ್ತಿದೆ ಮೇಡಮ್. ಇನ್ನೊಂದು ಏನಂದ್ರೆ, ಈಗ ಸುಮಾರು ಜನ ಒಂದು ಕಾನ್ಸೆಪ್ಷನ್ ಇದೆ. ಏನಂತ ಹೇಳಿದ್ರೆ, ಪೊಟ್ಯಾಟೊ ತಿಂದ್ರೆ ವಾಯು ಪ್ರಾಬ್ಲಮ್ ಬರುತ್ತೆ, ಗ್ಯಾಸ್ ಬರುತ್ತೆ, ನೋವು ಆಗುತ್ತೆ, ಮಂಡಿ ನೋವು ಅದೆಲ್ಲ ಇರುತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಆದ್ರೆ ಈ ಪೊಟ್ಯಾಟೊ ಸ್ಪೆಷಾಲಿಟಿ ಏನಿದೆ ಅಂದ್ರೆ, ಇದರಲ್ಲಿ ಯಾವುದಾದಂತಹ ವಾಯು ಪ್ರಾಬ್ಲಮ್ ಬರಲ್ಲ.
ಓಕೆ.
ಅತಿ ತಿಂದ್ರೆ ಯಾವ್ದು ಅಷ್ಟೇ ಅಷ್ಟೇ ಹೇಳ್ತಲ್ಲ, ಅದೇ ಲೆವೆಲ್ ಇದ್ರೆ ಆಲೂಗಡ್ಡೆ ಚೆನ್ನಾಗಿ.
<laughs> ನೋಡಿ, ನಿಜ ನಿಜ ನಿಜ.
Anything beyond the limit.
ಕೊಡಿ ನಂಗೆ.
ಯಾವ್ದು ಬೇಕು?
ನಿಮ್ದೆಲ್ಲ ಫಸ್ಟ್ ಈ ತರ ಸರ್ಟಿಫಿಕೇಶನ್ ಇರುತ್ತೆ. ನಾನು ಎಲ್ಲ ಯಾವ್ದೋ ಆರ್ಗ್ಯಾನಿಕ್ ನಾನು ನೋಡ್ಲಿಲ್ಲ
ಹೌದು, ನಾವು certified, 100% certified company, owned by farmers, run by professionals ಅಂತ ನಮ್ಮ ಒಂದು ಪಂಚ್
Okay, ಓಕೆ
ಈ ತರ.
ಲೈನ್.
ಓಕೆ. ಇವಾಗ ನನ್ಗೆ ಒಂದು ವಿಷಯ ತಿಳಿಸಿ, ಯಾರು ರೈತರು ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡಿ ಅಂತ ಹೇಳಿದ್ರೆ ನೀವು ಅದಕ್ಕೆ ಅನುಕೂಲ ಮಾಡ್ಕೊಡ್ತೀರಾ ಹೇಗೆ?
ಹಾ, ಖಂಡಿತ. ಅವ್ರಿಗೆ ಯಾವ್ದು ಈಗ ಫಾರ್ ಎಕ್ಸಾಂಪಲ್ ಈಗ ಯಾರಾದ್ರೂ ಫೋನ್ ಮಾಡಿ, ಸರ್ ಈ ತರ ಬೆಳಿಬೇಕು ನಾವು, ಏ ತರ ಯಾನ್ ತರ ಬೆಳಿಬೇಕಂತ ಹೇಳಿದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡಿ ಕೊಡ್ತೇವೆ.
ಹ್ಮ್ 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 ಟ್ರೈನ್ ಮಾಡ್ತೀರಾ?
ಅಂದ್ರೆ ಟ್ರೈನಿಂಗ್ ಕೊಡೋದು, ಗೈಡೆನ್ಸ್ ಕೊಡೋದು, ಅವೆಲ್ಲ ಹೇಳಿ ಕೊಡ್ತೇವೆ.
ಓಕೆ ಓಕೆ. ಇದಕ್ಕೆ ಯಾವ ರೀತಿ ಮಣ್ಣಿನ ಅನುಕೂಲ ಬೇಕಾಗ್ಬೋದು ಅಂತ?
ಇದು like you can grow in any soil.
ಹೌದಾ?
ಇದೇ ರೀತಿ ಕಂಡೀಷನ್ ಬೇಕು.
ಈ ಹಾಗೆ ನೀವು ಹೇಳೋದು ನೋಡಿದ್ರೆ ಈಗ ನಾವು ಇದನ್ನ ಪಾಟ್ ಅಲ್ಲಿ ಕೂಡ ಬೆಳೆಸ್ಕೋಬೋದಾ?
ಪಾಟ್ ಅಲ್ಲಿ ಕೂಡ ಬೆಳೆಸಬಹುದು, ಬಟ್ ಪಾಟ್ ಸ್ವಲ್ಪ ದೊಡ್ಡದಾಗಿರ್ಬೇಕು ಮೇಡಮ್. ಏನಕ್ಕೆ ಅಂದ್ರೆ ಗ್ರೋ ಬ್ಯಾಗ್ ಆಗಲ್ಲ, ಗ್ರೋ ಬ್ಯಾಗ್ ಸ್ವಲ್ಪ ದೊಡ್ಡ ಸೈಜ್ ಇರ್ಬೇಕು.
ದೊಡ್ಡದಾಗಿರ್ಬೇಕು. ಗ್ರೋ ಬ್ಯಾಗ್ ಅಲ್ಲೆಲ್ಲ ಬೆಳೆಸ್ಕೋಬಹುದು ಹಾಗಾದ್ರೆ? ಆಗಲ್ಲ.
ಕಾರಣ ಏನಂದ್ರೆ, ಈಗ ಬಳ್ಳಿ ಹೆಂಗ್ ಮೇಲೆ ಬೆಳೀತಾ ಇರುತ್ತೋ ಅದೇ ರೀತಿ ನಾವು ಕೆಳಗಡೆ ನೆಟ್ಟಿರೋ ಗೆಡ್ಡೆನೂ ಕೂಡ ಬೆಳೀತಾ ಇರುತ್ತೆ.
Okay.
So one day pot ಹೊಡೆದೋಗೋ chances ಇರುತ್ತೆ.
ಹಾ ಹಾ.
ಹಾಗಾಗಿ ಅದ್ ಆಗ್ಬಾರ್ದು ಅಂದ್ರೆ ಪಾಟ್ ಸ್ವಲ್ಪ ದೊಡ್ಡದಾಗಿರ್ಬೇಕು ಒಂದು. ಇನ್ನೊಂದ್ ಏನಂದ್ರೆ, ಬಳ್ಳಿ ಬೆಳಿಬೇಕಂತ ಹೇಳಿದ್ರೆ it needs it kinds of own proteins and nutrients from the soil.
Okay
So ಈ ಪಾಟ್ ಚಿಕ್ಕದಾಗಿದ್ರೆ ಏನಾಗುತ್ತೆ ಅಂದ್ರೆ it will be limited.
Okay.
ಹಾಗಾಗಿ ಏನಾಗುತ್ತೆ, ಅವ್ರಿಗೆ ಕರೆಕ್ಟ್ ಆಗಿ ಪೌಷ್ಟಿಕಾಂಶ ಸಿಗಲ್ಲ ಮಣ್ಣಿಂದ.
ಹ್ಮ್ ಹ್ಮ್.
ಪಾಟ್ ದೊಡ್ಡದಾಗಿದ್ರೆ ಮಣ್ಣು ಜಾಸ್ತಿ ಇರುತ್ತೆ.
ಓಕೆ ಓಕೆ
ಹಾಗಾಗಿ
ಫೈಬ್ರಸ್ ರೂಟಿಂಗ್ ಅಲ್ಲ, ಸ್ಟ್ರೇಟ್ ಕೈಂಡ್ ಆಫ್ ರೂಟಿಂಗ್ ಅದೇ ಯಾಕಂದ್ರೆ ಫೈಬ್ರಸ್ ಅಲ್ಲ, ಸೊ ಸ್ಪ್ರೆಡ್ ಆಗಿ.
ಫೈಬ್ರಸ್ ಸ್ಪ್ರೆಡ್ ಏನಕ್ಕಂದ್ರೆ ಗೆಡ್ಡೆ ಸ್ಪ್ರೆಡ್ ಆಗ್ತಾ ಇರುತ್ತೆ ಒಳಗಡೆ, ಸ್ಪ್ರೆಡ್ ಆಗ್ತಾ ಇರುತ್ತೆ.
ಓಕೆ.
ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ನಮ್ಮ ಕಾಂಟ್ಯಾಕ್ಟ್ ನಂಬರ್ 7090009911.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಜಮಾಲ್.
ಓಕೆ. ನಮ್ಮ ವ್ಯೂವರ್ಸ್ ಯಾರಾದ್ರೂ ಬಂದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ದಯವಿಟ್ಟು ಅವ್ರಿಗೆ ಸಹಕಾರ ಕೊಡಿ.
ಮಾಡಬಹುದು, ಖಂಡಿತ.
ಯಾಕಂತಂದ್ರೆ ಹೊಸ ಪ್ರಾಡಕ್ಟ್ ನಮ್ ಮುಂದೆ ಬಂದಾಗ ಅದನ್ನ ನಾವು ಬೆಳೆಸಿ ಉಳಿಸೋಣ ಅಂತ ಒಂದು ಖುಷಿ ಆಗತ್ತೆ. ಸೊ ಹಾಗಾಗಿ ನಮ್ ರೈತರಿಗೆ ಒಂದು ಅನುಕೂಲ ಮಾಡ್ಕೊಡಿ, ಆಯ್ತಾ?
Thank you. ಮಾಡ್ಬಹುದು.
ಯಾಕಂದ್ರೆ ಇದು ನನ್ನ ಕಣ್ಣಿಗೆ ಬಿದ್ದಾಗ ನನ್ಗೆ ಇದು ಹೊಸದೇ, ಆಯ್ತಾ?
ಹೌದು,
ಇದು ನಿಮ್ಗೆ ಹಳೇದಿರ್ಬೋದು, ಆದ್ರೆ ನಮ್ಮಂತವ್ರು ನಿಮ್ಮಂತವ್ರು ಹೊಸ.
ಹೌದು ಹೌದು, ನಮ್ಗೆಲ್ಲ ಹೊಸತು. ನಾನ್ ಸಹ ಏರ್ ಪೊಟೆಟೊ ಅದಕ್ಕೆ ನಾನು ಕೇಳಿಲ್ಲ, ಗಾಳಿಯಲ್ಲಿ ಸಹ ಆಲೂಗಡ್ಡೆ.
ಹೌದು ಹೌದು
ಇನ್ನು ನೆಕ್ಸ್ಟ್ ಇನ್ನೇನು ನೆಲದ ಒಳಗಡೆ ಬಿದ್ದದು.
ಹೌದು,
ಸೊ ಜನರಲ್ ಏನು ಗೊತ್ತಾ, ಜೇನ್ಸ್ ಎಲ್ಲ ತಿನ್ನಲ್ಲ, ನೆಲದ ಅಡಿ ಇದ್ದದ್ದು ಮುಟ್ಟಲ್ಲ.
ನಿಜ.
ಇದು ತಿನ್ಬೋದು.
ಸೊ ನಾವು they can try ಆ ತರದ್ದು.
ಹೌದು, ನಿಜ. ಅವ್ರು ಹೇಳ್ದಾಗೆ ಜೈನರು ಹೌದು, ಜೈನರು ತಿನ್ನೋದಿಲ್ಲ ನಿಜವಾಗ್ಲೂ.
This is the point. ಲಾ ಪಾಯಿಂಟ್ ತರ ಹೇಳಿದ್ರು.
ಹೌದು, ಭೂಮಿ ಒಳಗಡೆ ಬೆಳೆದಿರ್ತಕ್ಕಂತ ಗಡ್ಡೆಗಳನ್ನ ತಿನ್ನೋದಿಲ್ಲ.
ಹೌದು, ಅವರು ಭೂಮಿ ಒಳಗಡೆ ಬರೋ ಯಾವುದೇ ರೀತಿ ವೆಜಿಟೇಬಲ್ಸ್ ತಿನ್ನಲ್ಲ.
ಹೌದು, ಇದು ಒಂದ್ ಅನುಕೂಲ ಆಗತ್ತೆ.
ಈಗ ಇದು ಏರ್ ಪೊಟ್ಯಾಟೊ ಇರೋದ್ರಿಂದ ಅವ್ರು ಏರಲ್ಲಿ ಬರೋದ್ರಿಂದ ಅವ್ರು ತಿನ್ಬಹುದು.
ಓಕೆ, ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಗಳನ್ನ ಕೊಟ್ರಿ ಸರ್. ನೀವು ಕೂಡ ಒಳ್ಳೊಳ್ಳೆ ಕ್ವಶನ್ಸ್ ಕೇಳಿದ್ರಿ, ಯಾಕಂತಂದ್ರೆ ಇದು ತುಂಬಾ ಉಪಯೋಗ ಆಗ್ತಕ್ಕಂತ ಕ್ವಶನ್ಸ್.
ಅಲ್ಲ, ಯಾಕೆಂದ್ರೆ ನಾನ್ ಮನೇಲೆ ಬೆಳೆಸ್ತೇನೆ.
Okay
ಎಷ್ಟು ಕೂಡ್ತದೆ ಅಷ್ಟಷ್ಟು ನಾನ್ ತರಕಾರಿ ನಮ್ಮ ಮನೇಲಿ ಮಾಡ್ತಾ ಬೆಳೆಸ್ತಾ ಇರ್ಬೋದು.
okay, good good.
ಸೊ ನಾವು ಹೊರಗಿನ ತರಲ್ಲ.
Okay
ಮನೇಲಿ ಇವರೇ ಮಸಾಲೆ ಆಗ್ಲಿ, ಉಪ್ಪಿನಕಾಯಿ ಆಗ್ಲಿ, ಚಟ್ನಿ ಪುಡಿ ಎಲ್ಲ ಅವರೇ, ನಾವೇ ಮಾಡ್ಬೇಕು.
okay okay okay, good good. Okay, ತುಂಬಾ thanks, thank you. ನೀವು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ.
ಅಲ್ಲ, I should thank you for taking the
Okay, thank you so much. Thank you. ನೋಡಿ, ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅಂತಂದ್ರೆ, ಏರ್ ಪೊಟ್ಯಾಟೊ ಅಂತ ನಮ್ಮ ಮುಂದೆ ತರಕಾರಿ ಬಂದಿದೆ. ದಯವಿಟ್ಟು ಇದ್ರ ಬಗ್ಗೆ ನಾವು ವಿವರಣೆಗಳನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಪಬ್ಲಿಕ್ಸ್. ಮುಂದೆ ಕೂಡ ಈ ತರ ಒಳ್ಳೊಳ್ಳೆ ತರಕಾರಿಗಳು ಬಂದ್ರೆ ನಿಮ್ ಮುಂದೆ ಖಂಡಿತವಾಗ್ಲೂ ಹಂಚ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡ್ತೀವಿ.
ಈ ರೀತಿ ಬೇರೆ ಯಾವ್ದು ತರಕಾರಿಗಳಿದೆ?
Thank you so much.
Tomato.
black carrot.